ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾವು ಮಾಡೇವ್ರಿ ಗೆಣಸಿನ ಹೋಳ್ಗೆ. ಅಗದಿ ಮಸ್ತ್ ಅಂದ್ರೆ ಮಸ್ತ್ ಬಂದಾವು, ಅಗದಿ ಸಾಫ್ಟ್ ಆಗ್ಯಾವು. ನೀವು ಕೂಡ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿರಿ. ಇನ್ನೊಂದು ಏನಂತಂದ್ರೆ, ಯಾರು ಹೋಳ್ಗೆ ತಿನ್ನೋಕೆ ಇಷ್ಟಪಡೋಲ್ಲ ಅನ್ನೋರು ಕೂಡ ಹೋಳ್ಗೆಯನ್ನು ತಿಂತಾರೋ, ಅಷ್ಟು ಮಸ್ತಾಗಿರ್ತಾವು. ಮತ್ತು ನಾವು ಯಾವ ರೀತಿ ಮಾಡೋದು ಅಂಥೇಳಿ ತೋರಿಸ್ತೇವೆ ರೀ. ನೀವು ಕೂಡ ಅದೇ ಥರ ಮಾಡಿರಿ. ಮತ್ತು ನಾವು ಓನ್ಲಿ ಏನು ಮೈದಾ ಹಿಟ್ಟದು ಏನು ಬಳಸಲ್ಲ, ಚಪಾತಿ ಹಿಟ್ಟಿನೇನೆ ಮಾಡೇನು, ಅಂದ್ರೆ ಗೋಧಿ ಹಿಟ್ಟು ಯೂಸ್ ಮಾಡಿ ಮಾಡೇನು. ಯಾವ ರೀತಿ ಮಾಡೋದಂತೆ ನೋಡೋಣ ರೀ. ಮತ್ತು ಅದಕ್ಕಿಂತ ಮುಂಚೆ ನಮ್ಮ ಮನ್ಯಾಗ ಡ್ಯೂಟಿ ಏನಂದ್ರೆ, ಬರೀ ಅಡುಗೆ ಅಷ್ಟೇ ಕೆಲಸ ಇರೋದಿಲ್ಲ ರೀ. ಏನಂತಂದ್ರೆ ಜೋಳ ಹಸ್ ಮಾಡೋದು, ಬಾಂಡೆ ತೊಳೆಯೋದು, ಬಟ್ಟೆ ವಾಶ್ ಮಾಡೋದು ಎಲ್ಲ ಇರ್ತೈತಿ. ನಾನಿವತ್ತು ಜೋಳ ಎಲ್ಲ ಹಸ್ ಮಾಡೀನಿ ನೋಡಿರಿ. ಒಂದು ತಿಂಗ್ಳಿಗೆ ಇಷ್ಟು ನಮಗೆ ಜೋಳ ಬೇಕು, ಯಾಕಂದ್ರೆ ನಾವು ಜಾಸ್ತಿ ರೊಟ್ಟಿ ತಿಂತೀವಿ, ಅದಕ್ಕಾಗಿ. ಈಗ ಸ್ನಾನ ಎಲ್ಲ ಮಾಡ್ಕೊಂಡು ಪೂಜೆ ಮಾಡಿ ಬನ್ನಿ ಅಟ ತೊಂಡ್ಕೊಳ್ದ ನಾನು ಅಂದ್ರೆ ನಂದು ಸ್ವಲ್ಪ ಲಗೂಟ ಕೆಲಸ ಆಗೋ ಸಂಬಂಧ ಒಂದೇ ಸೀಟಿ ನಾನು ಇಲ್ಲಿ ಏನಂತಂದ್ರೆ ಗೆಣಸು ಕುದಿಸೇನು. ನೀವು ಗೆಣಸಿನ ಹೋಳ್ಗೆ ಮಾಡ್ಬೇಕಂದ್ರೆ ಒಂದನೇಕೆ ಏನು ಮಾಡ್ಬೇಕಂದ್ರೆ, ನಾನಿಲ್ಲೇ ಓನ್ಲಿ ಎರಡು ಗೆಣಸು ಯೂಸ್ ಮಾಡಿ ಒಂದು ಹತ್ತು ಹದಿನೈದು ಹೋಳ್ಗೆ ಮಾಡೇನಿ ನೋಡಿರಿ. ಇಲ್ಲಿ ನೋಡಿರಿ, ಒಂದನೇಕೆ ನಾವು ಇದನ್ನು ಗೆಣಸನ್ನು ಕುದಿಯಾಕೆ ಇಟ್ಟೀನಿ ರೀ ಕುಕ್ಕರ್ದಾಗ. ಒಂದೇ ಸೀಟಿ ಮಾಡೇನಿ ರೀ, ಅಂದ್ರೆ ಫುಲ್ ಭಾಳ ಕುದಿಬಾರ್ದವ ಅದಕ್ಕೆ. ಅದೇ ರೀತಿ ಇಲ್ಲೇ ಎರಡು ಗೆಣಸು ಕುದಿಸಿಟ್ಟನು. ಈಗ ಚಪಾತಿ ಹಿಟ್ಟು ಇರ್ತೈತಲ್ಲ, ಗೋಧಿ ಹಿಟ್ಟು ರೀ, ಅದಕ್ಕೆ ನಾನು ಇಲ್ಲೇ ಒಂದು ಸ್ವಲ್ಪ ಅರಿಶಿನ ಹಾಕಿ ಎಣ್ಣೆ ಹಾಕಿ ನಾದಿಟ್ಟನು. ಆಮೇಲೆ ಒಂದು ಬೌಲ್ನಷ್ಟು ಕಡ್ಲೆಬೇಳೆಯನ್ನು ಕುದಿಸೇನು. ಮೂರು ಸೀಟಿ ಆದರೂ ಇನ್ನೂ ಚೆನ್ನಾಗಿ ಕುದಿರ್ಕಿಲ್ಲ, ಪೂರ್ತಿ ಪ್ರೆಶ್ ಮಾಡಿ ಹತ್ಕೋದಾಗಿತ್ತು ಅವನ್ನ. ಅದಕ್ಕೆ ಓಪನ್ ಗ್ಯಾಸ್ ಇಟ್ಟಂದ್ರೆ ಪೂರ್ತಿ ಕುಕ್ಕರ್ ಮುಚ್ಚಿದ ಮತ್ತೊಮ್ಮೆ ಕುದಿಸೀನಿ. ಕುದಿಸಿದಾದ್ಮೇಲೆ ತೋರಿಸ್ತೇನೆ ನೋಡಿರಿ ಹೆಂಗೆ ಕುದಿಬೇಕವ ಅಂತಂದ್ರೆ, ಅಗದಿ ಭಾಳ ರಟ್ರಾಡಿ ಹೆಂಗೆ ಕುದಿಬಾರ್ದು, ನೀರು ಬಿಟ್ಕೋಬೇಕು ರೀ. ಅದು ತೆಳಗೆ ತೋರಿಸ್ತೇನೆ ನೋಡಿರಿ ನೀರು, ಹಂಗೆ ನೀರು ಬಿಟ್ಕೋಬೇಕು. ಅಲ್ಲಿ ಮಟನೂ ನಾವು ನೋಡಿರಿ ಹಿಂಗೆ ತಾವು ಕುದಿಬೇಕು. ಮೂರು ಸೀಟಿ ಆದ್ಮೇಲೂ ನಮ್ದು ಹೊಳಿ ನೀರೇ ಯೂಸ್ ಮಾಡ್ತೀವಿ ಖರೆ, ಆದರೂ ಚೆನ್ನಾಗಿ ಕುದಿರ್ಕಿಲ್ಲ, ಮತ್ತೊಮ್ಮೆ ಕುದಿಸೀನಿ. ಇದೇ ಮತ್ತು ಬೆಲ್ಲ ರೀ, ಆರ್ಗ್ಯಾನಿಕ್ ಬೆಲ್ಲನೇ ಯೂಸ್ ಮಾಡ್ತೇನೆ ನಾನು ನೋಡಿರಿ. ಹಿಂಗೆ ಬ್ಯಾಳೆ ಕುದ್ದಿರಬೇಕು. ಈಗ ಒಂದಕ್ಕೆ ನಾವು ಬೆಲ್ಲ ಹಾಕೋಕ್ಕಿಂತ ಮುಂಚೆ ಒಂದು ನಿಮ್ಮ ಮನ್ಯಾಗ ಈ ಥರ ಸ್ಮ್ಯಾಶರ್ ಇರಲಿಲ್ಲ ಅಂದ್ರೆ ಒಂದು ಸಣ್ಣ ಚರಗಿ ಇರ್ತೈತಲ್ಲ, ಚರಗಿ ಹುಟ್ಟ ಅಂತಾರೆ ನೋಡಿರಿ, ಅದ್ರಲ್ಲಿ ಕೂಡ ನೀವು ಅರಿಬೇಕು. ನೀವು ಎಷ್ಟು ಅರಿತಿರಲ್ಲ ನಿಮ್ಗೆ ಹಿಂದಡೆ ಅದು ಏನಾಕತ್ರಿ, ಭಾಳ ಕೆಲಸ ಹತ್ತೋದಿಲ್ಲ ಗ್ರೈಂಡ್ರ್ ಮಾಡಾಕ ಅಥವಾ ಅದು ಅರಿಯಾಕ. ಅದಕ್ಕೆ ನೀವು ಆದಷ್ಟು ಹಿಂಗೆ ಫಸ್ಟ್ ಬ್ಯಾಳೆ ಕುದ್ಗಳು ಇದನ್ನೆಲ್ಲಾನು ಚಂದ ನಮಗೆ ಅರ್ಕೋರಿ. ಫಸ್ಟ್ ಬಂತ ನೀವು ಬೆಲ್ಲ ಹಾಕಿ ಅರ್ಯಾಕೆ ಹೋದ್ರೆ ಸಣ್ಣ ಆಗೋದಿಲ್ಲ. ಅದಕ್ಕಾಗಿ ಇಷ್ಟೆಲ್ಲ ಸ್ಮ್ಯಾಶ್ ಮಾಡಿದ ನಂತರ ಈಗ ನಾನು ರುಚಿಗೆ ತಕ್ಕಷ್ಟು ಅಂದರೆ ಸಾರಿ ಅದಕ್ಕೆ ಎಷ್ಟು ಬೇಕಲ್ಲ ಬೆಲ್ಲ ಅಷ್ಟು ಬೆಲ್ಲನ ಹಾಕತನು. ಇದು ನೋಡಿರಿ, ನಾನು ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡತನು. ಸಪ್ಪಿರ್ತತೆ ಆದ್ರೆ ಒಂದು ಸ್ವಲ್ಪ ನೋಡ್ಕೊಂಡು ಹಾಕಿರತ್ತ ಅಂತೇಳಿ ಇಷ್ಟು ಬೆಲ್ಲ ಹಾಕಿ ಇಲ್ಲೇ ಏಲಕ್ಕಿ ಪುಡಿಯನ್ನು ಹಾಕತ್ತ ನೋಡಿರಿ. ಈಗ ನಾವು ಏನು ಮಾಡೋಣ ಅಂದ್ರೆ ಮತ್ತು ಇದನ್ನು ಅಷ್ಟನ್ನು ಚಂದ ನಮಗೆ ಮಿಕ್ಸ್ ಮಾಡಿ ಗ್ಯಾಸ್ ಮ್ಯಾಗ ಇಡೋಣ ರೀ. ಅಂದರೆ ಎಲ್ಲ ಬೆಲ್ಲ ಮತ್ತು ಬ್ಯಾಳೆ ಕುಡ್ಕೋಬೇಕು.
ಈ ಥರ ಹೋಳ್ಗೆ ಮಾಡಿರಿ ನೀವು, ಭಾರಿ ಮಸ್ತಾಗಿರ್ತಾವೆ. ಈಗ ನೋಡಿರಿ ಗ್ಯಾಸ್ ಮ್ಯಾಗ ಇಟ್ಕೊಂಡು ನಾವು ಬೆಲ್ಲ ಬ್ಯಾಳೆ ಕುಡ್ಕೋಬೇಕು. ಅಲ್ಲಿ ಮಟನೂ ಚೆಂದಾಗಿ ಮಿಕ್ಸ್ ಮಾಡೋಣ ರೀ. ಹಿಂಗೆ ಮಾಡ್ರೆ ಕೈಗೆ ಮೈಗೆ ಹತ್ತ ಹೋಳ್ಗೆ ಆಕ್ಕಾವ್ರಿ. ಯಾಕಂತಂದ್ರೆ ಒಂದೊಂದು ಒಂದೊಂದು ಬ್ಯಾಳಿದು ಉಳ್ದು ಅಂದ್ರೆ ಸರಿಯಾಗಿ ಹೋಳ್ಗೆ ಇದಾಗೋದಿಲ್ಲ ರೀ, ಸರಿ ಬರೋದಿಲ್ಲ. ಅದಕ್ಕಾಗಿ ನೀವು ಕೂಡ ಹಿಂಗೆ ಮಾಡಿರಿ, ಮಸ್ತ್ ಬರ್ತಾವೆ ಹೋಳ್ಗೆ. ಗೆಣಸಿನ ಸೀಸನ್ ಐತ್ರಿ, ನೀವು ಕೂಡ ತಂದ ಒಮ್ಮೆ ಮಾಡಿರಿ. ಅಷ್ಟನ್ನು ಹಿಂಗೆ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿದ ನಂತರ ಅದೊಂದು ಸ್ವಲ್ಪ ತೆಳಗಾಗ್ತದೆ, ನಿಮಗೆ ಗೊತ್ತಾಗತ್ತೆ ಲಾಸ್ಟ್ ರೀ. ಅಲ್ಲಿ ಮಟನೂ ಹಿಂಗೆ ಒಂದು ಸ್ವಲ್ಪ ಕೈ ಆಡ್ಸ್ಕೊಂತ ಇರಿ, ಹೊತ್ತಬಾರ್ದು ರೀ. ಮತ್ತು ಅದು ಬೆಲ್ಲ ಬ್ಯಾಳೆ ಎಲ್ಲ ಕುಡ್ಕೋಬೇಕು. ಆನಂತರ ಅದನ್ನು ಸ್ವಲ್ಪ ಆರ್ಬಿಟ್ಟು ನಾವಿಲ್ಲಿ ನಮ್ಮ ಗಜ್ರಿ ಕೆಲ್ಸಕ್ಕೆ ಬರೋಣ ರೀ, ಸಾರಿ ಗೆಣಸಿನ ಕೆಲ್ಸಕ್ಕೆ ಬರೋಣ ರೀ. ಗೆಣಸನ್ನ ಈ ಥರ ಎಲ್ಲನೂ ಶಪ್ಪಿ ತೆಗಿಬೇಕು. ಫುಲ್ ರಾಡಿ ಮಾಡಬೇಡ್ರಿ, ಕುದಿಸ್ಬೇಡ್ರಿ ಅಂತ ಏನಲ್ರಿ. ಈಗ ನಾವು ಇದನ್ನು ಹೆರ್ಮುಳ್ಳಿ ತೆರ್ಕೋಬೇಕು ಎಲ್ಲ ರೀ. ಅಂದ್ರೆ ಅದೇನಾಕತ್ರಿ, ನೀವು ಕೈಲೇ ಇದು ಮಾಡ್ಕೊಂಡ್ರೆ ನಾರು ನಾರು ಉಳಿತೈತದ. ಅದಕ್ಕಾಗಿ ಈ ಥರ ಎಲ್ಲನೂ ನೀವು ಚಂದ ನಮಗೆ ತೆರ್ಕೊರಿ. ಮ್ಯಾಗ ಒಂದು ಸ್ವಲ್ಪ ನಾರು ಇದ್ದದ್ದು ಇದಾಗ್ತದೆ, ಹೊರಗೆ ಬೀಳ್ತೈತಿ. ಮತ್ತು ಗಂಟು ಗಂಟದು ಏನೂ ಆಗೋದಿಲ್ಲ. ಅದಕ್ಕಾಗಿ ಹಿಂಗೆಲ್ಲನೂ ತೆರೆದ ನಾವು ಈಗೇನದ ಬ್ಯಾಳೆ ಇಟ್ಟವಲ್ರಿ, ಅದನ್ನು ನೀವು ಮಿಕ್ಸಿಗಾರ ಹಾಕ್ರಿ, ಇಲ್ಲಕ್ಕಂದ್ರೆ ಅರಿವು ಬುಟ್ಟಿಗಾರ ಹಾಕೊಂಡು ಅರೀರಿ, ನಡಿತೈತಿ. ನಾವು ಮಾತ್ರ ಹಿಂಗೆ ಮಾಡ್ತೀವಿ ನೋಡಿರಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಗೆಣಸಿನ ಹೋಳಿಗೆ ಅಂತೂ ಭಾಳ ಮಸ್ತ್ ರೀ. ಇದನ್ನು ಮೊನ್ನೆ ನಮ್ಮ ಅವ್ವಾರು ಮಾಡಿದ್ರು ರೀ, ಅವರು ಸಾಯಂಕಾಲ ಊಟಕ್ಕೆ ಕೊಟ್ಟು ಕಳ್ಸಿದ್ರು. ಆದರೂ ನಾನು ಮಾಡಬೇಕಲ್ಲ ಅಂತ ಅನಿಸೆ ನಮ್ಮ ಅವ್ವಾರ ಕೇಳಿ ಹೆಂಗೆ ಮಾಡೋದು ಅಂಥೇಳಿ ಹಿಂಗಂತ ಹೇಳಿರು. ಅದಕ್ಕಾಗಿ ನಾನು ಕೂಡ ಟ್ರೈ ಮಾಡ್ಬೇಕಂತ ಮಾಡೀನಿ, ಮಸ್ತ್ ಬಂದವು ರೀ. ನೋಡಿರಿ ಈಗೆಲ್ಲನೂ. ಆದ್ರೆ ಅವ್ರು ಹೇಳ್ರಿ ಭಾಳ ಗೆಣಸನ್ನ ಕುದಿಸ್ಬಾರ್ದು, ರಾಡಿ ಆಗಬಾರ್ದು, ಅದು ಒಂದು ಸೀಟಿ ಅಷ್ಟೇ ಮಾಡಬೇಕು. ಆಮೇಲೆ ಶಪ್ಪಿ ತೆಗೆದು ಹಿಂಗೆ ತೆರಿಬೇಕಂತ ಹೇರು. ಹಿಂಗೆಲ್ಲ ತೆರೆದಿಟ್ಕೊಂಡಿವ್ರಿ. ಈಗ ಮುಂದಿನ ಕೆಲಸ ಏನಂತಂದ್ರೆ, ಈಗ ನಾವು ಏನದ ಬ್ಯಾಳೆ ಐತಲ್ರಿ ನೋಡಿರಿ, ಅಷ್ಟು ಸಣ್ಣ ಆಗಬೇಕು. ಇದನ್ನು ನಾವು ಇದ್ರಲ್ಲೇನ ಹಿಂಗೆ ಒಂದು ಸಣ್ಣ ಲೋಟ ಗಿಂಡಿ ಅಂತ ಹೇಳ್ತೇವೆ ರೀ ನಾವು, ಚರಗಿ ಅಥವಾ ತಗೋರಿ. ಇದನ್ನು ನೀವು ಗ್ರೈಂಡ್ರ್ಕರ ಹಾಕ್ರಿ, ಇಲ್ಲಕ್ಕ ಹಿಂಗೆ ಈ ಥರ ಎಲ್ಲನೂ ಚೆನ್ನಾಗಿ ತಿಕ್ಕ್ರಿ, ನಡಿತೈತೆ ರೀ. ಹೂರ್ಣ ತೆಳಗೆ ಬೀಳ್ತೈತಿ. ಇಲ್ಲಪ್ಪ ನಾವು ಗ್ರೈಂಡ್ರ್ ಹಾಕ್ತೇವೆ ಅಂದ್ರೆ ಗ್ರೈಂಡ್ರ್ಗೂ ಹಾಕ್ರಿ, ನಡಿತೈತಿ. ಆಮೇಲೆ ನಾವು ಈಗ ಅದೆಲ್ಲ ಪೂರ್ತಿ ನಮ್ಮ ಹೂರ್ಣ ರೆಡಿ ಆಯಿತು. ಹೂರ್ಣದೊಳಗೆ ಈ ನಮ್ಮ ಗೆಣಸನ್ನ ಮಿಕ್ಸ್ ಮಾಡ್ಬೇಕು ರೀ ನಾವೀಗ. ಗೆಣಸೆಲ್ಲನೂ ಚಂದ ನಮಗೆ ಕೈಲೇನ ಮಿಕ್ಸ್ ಮಾಡಿರಿ ಅಥವಾ ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡಿರಿ. ಕೈಲೇ ಕುಡ್ಸೋದ್ರಿಂದ ಒಂದು ಸ್ವಲ್ಪ ಎಲ್ಲ ಮಿಕ್ಸ್ ಆಗ್ತೈತಿ. ಅದಕ್ಕಾಗಿ ಮತ್ತು ನೀವು ಇಲ್ಲಕ್ಕೆ ಗ್ರೈಂಡ್ರಿಗೆ ಹಾಕ್ತಾರಂದ್ರೆ ಹಾಗೂ ಹಾಕ್ಬೋದು. ಅಂದರೆ ಈಗಾಗಲೇ ಸಣ್ಣ ಆಗೈತೆ ರೀ, ಅದಕ್ಕೆ ಹಾಕುವ ಅವಶ್ಯಕತೆ ಇಲ್ಲ. ಕೈಲೇ ಹಿಂಗೆ ಕುಡಿಸ್ಬಿಟ್ರೆ ನಡಿತೈತಿ. ಹಿಟ್ಟಂತೂ ಹದ ಬಂದೈತ್ರಿ. ನಾನು ಏನಲ್ರಿ, ಮೈದಾ ಹಿಟ್ಟು ಇಲ್ಲ, ಹೋಳ್ಗೆ ಹಿಟ್ಟು ಇಲ್ಲ, ಓನ್ಲಿ ಚಪಾತಿ ಹಿಟ್ಟನ್ನು ನಾನು ತೊಗೊಂಡೇನಿ ರೀ. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಮತ್ತು ಎಣ್ಣೆ ಹಾಕಿ ನಾದಿಟ್ಕೊಂಡನು, ಒಂದು ಸ್ವಲ್ಪ ಉಪ್ಪು ಹಾಕೇನು.
ಈಗ ಇದೆಲ್ಲ ಕೂಡಿದ ನಂತರ ನಾವು ಹೋಳ್ಗೆ ಮಾಡೋಕೆ ರೆಡಿ ಮಾಡೋಣ್ರಿ. ಇನ್ನೊಂದು ಏನಂದ್ರೆ ಮೊದಲು ಕ್ಯಾರಿ ಬ್ಯಾಗ್ ಮ್ಯಾಗ ಅಂದ್ರೆ ಅಬ್ರೇಕ್ ನಾವು ಈಗೇನು ಮನ್ಯಾಗ ಯೂಸ್ ಮಾಡ್ತೇವಲ್ಲ ರೀ ಅಬ್ರೇಕ್ ಅಂತವಲ್ಲ ರೀ, ಅವನ್ನಲ್ಲೇ ಮಾಡ್ತೀನಿ. ಅದ್ರ ಹಾಕಕ್ಕೆ ನನಗೆ ಗಾವ್ ಹಾಕಿರ್ಕಿಲ್ಲ. ಈಗ ನಾ ಬಟರ್ ಪೇಪರ್ ತರ್ಸ್ಕೊಂಡನಲ್ಲ, ಅದನ್ನು ನಾನು ಮಿಶೋ ಒಳಗೆ ತರ್ಸ್ಕೊಂಡೇನಿ ರೀ. ತೊಂಬತ್ಮೂರು ರೂಪಾಯಿಗೆ ಎರಡು ಸೆಟ್ ಬಂದಾವು. ಅದನ್ನು ತೊಂದಾಗಿಂದ ಮತ್ತಟ್ಟು ನನಗೆ ಅನುಕೂಲ ಆಗೈತೆ ನೋಡಿರಿ ಹೋಳ್ಗೆ ಮಾಡೋಕೆ, ತಾಲಿಪಟ್ಟಿ ಮಾಡೋಕೆ, ಆನಂತರ ಈ ಇದ್ರ ಸೌತೆಕಾಯಿ ರೊಟ್ಟಿ ಮಾಡೋಕೆ ಎಲ್ಲಕ್ಕೂ ಅನುಕೂಲ ಆಗೈತಿ ನೋಡಿರಿ. ಇಷ್ಟೆಲ್ಲ ಮಿಕ್ಸ್ ಆದ ನಂತರ ನಾವು ಈಗ ಹೋಳ್ಗೆ ಮಾಡೋಕೆ ತಯಾರು ಮಾಡೋಣ ರೀ. ಮಾಡೇ ಬಿಡೋಣ ರೀ, ತಯಾರು ಮಾಡೋದೇನು ಬೇಡ. ಹಿಟ್ಟಂತೂ ಹದ ಬಂದತ್ರಿ. ಹಿಟ್ಟನ್ನು ಇನ್ನೊಂದು ಸ್ವಲ್ಪ ಮಿಸ್ಕೊಳ್ರಿ. ಮಿಸ್ಕೊಂಡ ನಂತರ ನಾವು ಈಗ ಉಳ್ಳಿ ತುಂಬ್ಕೋತೇನೆ ನೋಡಿರಿ. ಈ ಥರ ನಾನು ಸ್ವಲ್ಪ ದೊಡ್ಡದು ಮಾಡ್ಬೇಕಂತೇಳಿ ದೊಡ್ಡ ದೊಡ್ಡನ ನಮ್ಮ ಅವ್ವಾರು ಮನೆ ದೊಡ್ಡ ದೊಡ್ಡ ಮಾಡಿದ್ರಿ, ಅದಕ್ಕಾಗಿ ನಾನು ಸ್ವಲ್ಪ ದೊಡ್ಡನ ಮಾಡ್ಬೇಕಂತೇಳಿ. ಎಷ್ಟು ಹುಳಿ ತೊತ್ತಿರಲ್ಲ ನಾನು ಸ್ವಲ್ಪ ಅದಕ್ಕಿಂತ ಅಂದ್ರೆ ಕನಕ ಎಷ್ಟು ತೊತ್ತಿರ ಅದಕ್ಕೆ ಹೂರಣ ನಾವು ಸ್ವಲ್ಪ ಜಾಸ್ತಿ ತುಂಬ್ರಿ, ಇಲ್ಲಿಕಂದ್ರೆ ಹಿಟ್ಟಿಟ್ಟು ಅನಿಸ್ತತಿ ನೋಡಿರಿ. ನಾ ಎಷ್ಟು ದೊಡ್ಡ ಹುಳಿನ ತುಂಬಾತನು. ತುಂಬಿದ ನಂತರ ನಾವು ಇಲ್ಲೇ ಲಟ್ಸಾಕ ಅದು ಬಟರ್ ಪೇಪರ್ ಕೂಡ ತೊಗೊಂಡು ಇಟ್ಕೊಂಡನು. ನಮ್ಮ ಮನ್ಯಾಗ ರೀ ನಮ್ಮ ಯಜಮಾನ್ರು ಕೂಡ ಅನ್ನತ್ತಾರ ತುಂಬ ಚಲೋ ಆಗ್ಯಾವು ಅಂತ ಹೇಳ್ರಿ. ನಮ್ಗೆ ಅಕಸ್ಮಾತ್ ಹೋಳ್ಗೆ ತಿನ್ಬೇಕಂದಾಗ ಪಟ ಪಟ ಹೆಂಗೆ ಮಾಡ್ಕೊಂಡ್ರೆ ಆಗ್ತದೆ ರೀ. ಮನ್ಯಾಗನ ತಿನ್ನೋದು ಅಂದ್ರೆ ಮಾಡಿ ತಿನ್ನೋದು ಹೆಲ್ದಿ ರೀ. ಅದಕ್ಕಾಗಿ ನೀವು ಕೂಡ ಮನೆಯೊಳಗನ ಫ್ರೀ ಟೈಮ್ ಇದ್ದಾಗ ಮಾಡ್ಕೊಂಡು ತಿನ್ನಿರಿ. ನೋಡ್ರಿ ಇಲ್ಲೇ ನನ್ನ ಮಗಳು ಏನು ಮಾಡತ್ತ ಅಂದ್ರೆ ಅದು ಹೂರಣ ಬೇಕಂತ ಅದನ್ನು ಎತ್ಕೊಳತ್ತಳ್ರಿ. ಯಜಮಾನ್ರು ತಕ್ ತಕ್ ಕೊಡತ್ತಿದ್ರು ಆಕೆಗೆ. ಈಗ ನಾನು ಇಲ್ಲೇ ಸ್ವಲ್ಪ ಎಣ್ಣೆ ತೊಗೊಂಡನು, ಎಣ್ಣೆ ಒಳಗೆ ಹಿಂಗೆ ಥರ ಉಳ್ಳಿ ಮಾಡಿ ತುಂಬಿಟ್ಕೋತಾನೆ ಅಷ್ಟೂ. ನಾನು ಬೇಕಂತ ದೊಡ್ಡನ ಮಾಡಿದ್ದೇನೆ ರೀ. ಈಗ ಒಂದು ಸ್ವಲ್ಪ ಬಟರ್ ಪೇಪರ್ಗೆ ಎಣ್ಣೆ ಹಚ್ಕೊಂಡ್ರಿ ಅಂದ್ರೆ ಅದು ಮ್ಯಾಗ ಹಾಕಿದ ಕೈ ಬಿಡ್ತೈತಿ. ಅದಕ್ಕಾಗಿ ಈಗ ಕೈಲಿ ಒಂದು ಸ್ವಲ್ಪ ಎಲ್ಲ ಕಡೆಯೂ ಸ್ಪ್ರೆಶ್ ಮಾಡಿರಿ ಹಿಂಗೆ ಉಳ್ಳಿನ. ಆಮೇಲೆ ನಿಮ್ಗೆ ಅದು ಪೂರ್ತಿ ಗಾವ್ ಆಗಲಿಲ್ಲ ಅಂದ್ರೆ ಲತ್ತಿಗುಣಿ ತೊಗೊಂಡು ಲಟ್ಟಿಸ್ರಿ, ನಡಿತೈತಿ. ಆಮೇಲೆ ಅಷ್ಟು ಚಂದಮೆ ಹಿಂಗೆ ಲಟ್ಟಿಸ್ಕೊಂಡಂದ್ರೆ ನಾವು ತೆವಿ ಇಟ್ಕೊಂಡೇನ್ರಿ ನಾನು ಹಂಚ ಗ್ಯಾಸ್ ಮ್ಯಾಗ ಇಟ್ಟನು ಅದನ್ನ ಕಾಯಕ್ಕೆ. ಈಗ ನೋಡಿರಿ ಎಷ್ಟು ದೊಡ್ಡ ಬರತ್ತಾವ ನೋಡ್ರಿ ಹೋಳ್ಗೆ, ಭಾರಿ ಮಸ್ತ್ ಬರತ್ತ ಹೋಳ್ಗೆ. ಇದ್ರ ಜೊತೆ ನೀವು ತುಪ್ಪ ಹಾಲು ಬೇಕಾ ಹಾಕೊಂಡು ತಿನ್ಬೋದು. ಮತ್ತು ಸಾಫ್ಟ್ ಕೂಡ ಹಂಗೆ ಆಗಿದಾವೆ ರೀ. ಎಲ್ಲಿ ದಿಪ್ಪ ಇರ್ತೈತಲ್ಲ ಒಂದು ಸ್ವಲ್ಪ ಕೈಲೇ ನೋಡಿ ನೋಡಿ ನೀವು ಲಟ್ಟಿಸ್ಕೊರಿ, ಮತ್ತು ಕೈಲೇ ಬೇಕಾದ್ರೆ ಒತ್ತಿರಿ ನಡಿತೈತಿ. ಈಗ ನಾವು ಹಂಚ್ಕಾದತಿ ಲಟ್ಸೋದಂತ ಮುಗೀತು. ಈ ಥರ ಹಾಕಿ ನಾವು ನೋಡಿರಿ ಎಷ್ಟು ಬಟರ್ ಪೇಪರ್ ಎಷ್ಟು ಗಾವ್ ಆಗೈತೆ ನನಗಂತೂ. ನನಗೆ ಇದ್ರ ತಗಡಿಲಿ ಹಾಕ್ತಾರಲ್ಲ ರೀ, ಅದ್ರಲ್ಲಿ ಹಾಕಕ್ಕೆ ಬರೋದಿಲ್ಲ. ಅದಕ್ಕಾಗಿ ನಾನು ಈ ಥರ ಬಟರ್ ಪೇಪರ್ ನನಗಂತೂ ಫುಲ್ ಅನುಕೂಲ ಆಗೈತಿ. ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿರ ಹೋಳ್ಗೆ ಎಣ್ಣೆ ಹೋಳ್ಗೆ ರೆಡಿ ಆಯ್ತು ರೀ. ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಬಂದವು.
ಚಪಾತಿ ಹಿಟ್ಟಿಲೆ ಈ ಥರ ಗೆಣಸಿನ ಹೋಳಿಗೆಯನ್ನು ಮಾಡಿ ನೋಡಿರಿ, ಮಿಸ್ ಮಾಡ್ದೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ಮತ್ತು ನಮ್ಮ ಹೋಳ್ಗೆ ಹೆಂಗೆ ಬಂದಿತ್ತು ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ. ಎಲ್ಲರೂ ಸೀಸನ್ ಇದ್ದಾಗ ಈ ಥರ ಏನಂತಂದ್ರೆ ಗೆಣಸಿನ ಹೋಳ್ಗೆ ತೊಗೊಂಬಂದು ಮಾಡಿರಿ. ಮತ್ತು ಎಲ್ಲ ಹಬ್ಬ ಹರಿದಿನ ಇದ್ದಾಗ ಮಾಡಿಬಿಟ್ಟಿರ್ತೇವೆ, ಆದ್ರೆ ಜಾಸ್ತಿ ಬೇಳೆ ಹೋಳ್ಗೆ ಮಾಡ್ತಿರ್ತೇವೆ. ಆದ್ರೆ ಗೆಣಸಿನ ಹೋಳ್ಗೆಯನ್ನು ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ನಾ ಇಲ್ಲೇ ನಮ್ಮ ಮನೆ ಅಂತ ಅಜ್ಜಿ ಕೊಟ್ಟೀನಿ, ಅವರು ಕೂಡ ಹೆಂಗೆ ಮಾಡಿದ್ರಿ ಅಂತ ಕೇಳತ್ತಿದ್ರು. ಅವ್ರಿಗೆ ಏನು ರೆಸಿಪಿ ಹಾಕ್ತಾನೋ ನೋಡಿರಿ, ನೋಡಿ ಮಾಡಿರಿ ಅಂತ ಅನ್ನತ್ತೀನಿ. ನೋಡಿರಿ ಎಷ್ಟು ಹೋಳ್ಗೆ ಹೆಂಗೆ ಬರತ್ತವ. ಲಾಸ್ಟ್ ನೋಡಿರಿ ಇಷ್ಟೆಲ್ಲ ಹೋಳ್ಗೆ ತೋರ್ಸತ್ತ ನಿಮಗೆ. ಕೈಯಾಗ ಹಿಡಿದ್ರೆ ಇದಾಗತ್ತ ನೋಡಿರಿ, ಅಷ್ಟು ಪಳ್ಳಾಗ್ಯಾವ, ಮಿದು ಆಗ್ಯಾವ ಅಷ್ಟೆ. ನೋಡಿರಿ ಎಷ್ಟು ಸಾಫ್ಟ್ ಆಗ್ಯಾವ. ನಮಸ್ಕಾರ ರೀ, ಮತ್ತು ಮುಂದಿನ ವಿಡಿಯೋದಾಗ ಭೇಟಿಯಾಗೋಣ.